ಜೈ ಗುರುದೇವ್. ಮೊಟ್ಟ ಮೊದಲಿಗೆ Ananda yoga pranayama ತರಬೇತಿ ಟ್ರಸ್ಟ್ ಕೊಟ್ಟೂರು ಈ ಒಂದು ಕ್ಷೇತ್ರದಲ್ಲಿ ಬಹಳ ಒಂದು ಅತ್ಯುತ್ತಮವಾದಂಥ ಒಂದು ಅಭಿವೃದ್ಧಿಯನ್ನು ಪಡಿಸ್ತಿರುವಂಥ ಶ್ರೀ ಮಂಜುನಾಥ್ ಗುರೂಜಿ ಮತ್ತು ಮಾತಾಜಿಯವರ ಚರಣಕಮಲಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನನ್ನ ಹೆಸರು ಪ್ರಭು ಜಾಣ ಅಂತ. ನಾನು ಚಿತ್ರಕಲಾ ಶಿಕ್ಷಕ, ಸರಕಾರಿ ಕನ್ಯಾ ಪ್ರೌಢಶಾಲೆ ಸುಲೇಪೇಟ್ ಅಂತ ಬರುತ್ತೆ, ತಾಲೂಕು ಚಿಂಚೋಳಿ, ಜಿಲ್ಲೆ ಕಲಬುರಗಿ. ನಾನು ಎರಡು ಸಾವಿರ ಆರರಲ್ಲಿ ಗುರೂಜಿಯವರ ಹತ್ರ ಕ್ಲಾಸನ್ನು ಪಡೆದುಕೊಂಡಿದ್ದೇನೆ. ಎರಡು ಸಾವಿರ ಆರರಿಂದ ಸತತವಾಗಿ ವರ್ಷಕ್ಕೊಂದು ಸಲ ಆದರೂ ಎರಡು ವರ್ಷಕ್ಕೊಂದು ಸಲ ಆದರೂ ಗುರೂಜಿಯವರನ್ನು ಬಂದು ಭೇಟಿಯಾಗಿ ಏನಪ್ಪ ಅಂದ್ರೆ ಅವ್ರನ್ನ ಆಶೀರ್ವಾದ ಪಡ್ಕೋತೀವಿ. ಅದಲ್ಲದೆ ವರ್ಷಕ್ಕೆ ಎರಡು ವರ್ಷಕ್ಕೆ ನಾವೊಂದು ಕಲಬುರ್ಗಿ ಕಡೆಗೆ ಕ್ಲಾಸ್ ಕೂಡ ಮಾಡಿಸ್ತೀವಿ. ಸುಮಾರು ನೂರು ಜನ, ಒಂದು ಎಪ್ಪತ್ತೈದು ಎಂಬತ್ತು ಜನರು ಆದ್ರು ಅಂತಂದರೆ ಗುರೂಜಿಯವ್ರನ್ನ ಮುಂಗಡವಾಗಿ ಅವ್ರನ್ನ ಒಂದು ಡೇಟ್ ತೊಗೊಂಡು ಅವ್ರನ್ನ ಕರೆಸಿ ಅಲ್ಲೂ ಕೂಡ ಕ್ಲಾಸ್ ಮಾಡಿಸ್ತೀವಿ. ಸುಮಾರು ಕಲಬುರ್ಗಿ, ಬೀದರ್, ಸೇಡಮ್ ಈ ಕಡೆ ಭಾಳಷ್ಟು ಸುಮಾರು ಒಂದು ಹದಿನೈದು ಇಪ್ಪತ್ತು ತಾಲೂಕುಗಳಲ್ಲಿ ಬೀದರ್ ಮತ್ತು ಕಲಬುರ್ಗಿ ಜಿಲ್ಲೆಯಲ್ಲಿ ಸುಮಾರು ಕ್ಲಾಸ್ಗಳಾಗಿದ್ದಾವೆ. ಅಲ್ಲಿ ಕ್ಲಾಸ್ಗಳು ಯಾವ ರೀತಿ ಇದೆಯಪ್ಪ ಅಂದ್ರೆ ನಮ್ಮ ಭಕ್ತಿಯ ಒಂದು ಕ್ರಾಂತಿಕಾರಿ ಇರುವಂಥ ಅಂಥ ಸ್ಥಳ ಅಲ್ಲಿ. ಯಾಕಂದರೆ ಬಸವಣ್ಣನವರು ನಡೆದಾಡಿರುವಂಥ ಒಂದು ನಾಡು. ಅಲ್ಲಿ ಇಂಥ ಒಂದು ಭಕ್ತಿಗೆ ಬಹಳಷ್ಟು ಮಾನ್ಯತೆಯನ್ನು ಕೊಡುವಂಥ ಜನರು ನಮ್ಮವರಿದ್ದಾರೆ. ಹೀಗಾಗಿ ಗುರೂಜಿಯವರು ಬಂದರೆ ಬರ್ತಾರೆ ಅಂತ ಅಂದ ಕೂಡಲೇ ಸಾಧಕರು ಕೆಲಸಗಳನ್ನು ಬಿಟ್ಟು ಎಷ್ಟೋ ಜನ ಬಂದು ಅಲ್ಲಿ ವಾಲಂಟ್ರಾಗಿ ಕೆಲಸ ಮಾಡ್ತಾರೆ. ಆ ರೀತಿ ಗುರೂಜಿಯವರ ಪ್ರಭಾವ ಭಾಳ ಒಳ್ಳೆಯ ರೀತಿಯಿಂದ ಆಧ್ಯಾತ್ಮಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಮನೆತನಕ್ಕೆ ಬೇಕಾಗುವಂಥ ಒಂದು ಕೌಟುಂಬಿಕ ಸಲಹೆ ಮತ್ತು ಸೂಚನೆಗಳನ್ನು, ಸುಖಿ ಜೀವನವನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಸೂತ್ರಗಳನ್ನು ಭಾಳಷ್ಟು ಕುಟುಂಬಗಳಿಗೆ ಗುರೂಜಿಯವರು ಹೇಳಿಕೊಟ್ಟಿದ್ದಾರೆ. ಹೀಗಾಗಿ ನಾವು ನಮ್ಮ ಕಡೆಯಿಂದ ಗುರೂಜಿಯವರಿಗೆ ಆ ಕಡೆ ಗಾಂಧಾರಿ ಯೋಗ ವಿದ್ಯೆಯನ್ನು ಕಲಿಸ್ಲಿಕ್ಕೆ ಬಂದರೆ ಚೆನ್ನಾಗಿರ್ತಂತ ನಾವು ಭಾಳಷ್ಟು ಜನ ಸಹ ಗುರೂಜಿಯವ್ರ ಕಡೆ ಹಂಚ್ಕೊಂಡೀವಿ. ಆದರೂ ಕೂಡ ಅವರೇನಂದರು, ಅಲ್ಲಿ ಆ ಕಡೆ ಬಂತಂದರೆ ಒಳ್ಳೆಯ ಒಂದು ಒಂದು ಪಾಸಿಟಿವ್ ಇರ್ತಕ್ಕಂಥ ಒಂದು ವಾತಾವರಣ ಇಲ್ಲಿದೆ, ನೀವು ನಾವು ಅಲ್ಲಿಗೆ ಬರೋ ಬದಲಿನೇ ನೀವೇ ಒಂದು ಸ್ವಲ್ಪ ಇಲ್ಲಿ ಬಂದು ಮಕ್ಕಳಿಗೆ ಒಳ್ಳೆಯ ಒಂದು ವಾತಾವರಣ ಇಲ್ಲಿ ತೋರ್ಸಿದಂಗೆ ಆಗ್ತದೆ, ಮಕ್ಕಳಿಗೆ ಎನ್ವೈರ್ಮೆಂಟ್ ಚೇಂಜ್ ಆಗ್ತದೆ, ಹೀಗಾಗಿ ನೀವೇ ಇಲ್ಲಿ ಕರ್ಕೊಂಬರ್ರಿ ಅಂತ ಹೇಳಿದಾಗ ನಾವು ಹೋದ ವರ್ಷ ಹಿಡ್ಕೊಂಡು ಸುಮಾರು ನಮ್ಮ ತಾಲೂಕಿನಿಂದ ಭಾಳಷ್ಟು ಮಕ್ಕಳು ಬಂದಿದ್ದಾರೆ. ಈಗ ಮ ಪ್ರತಿ ಒಂದು ತಿಂಗಳಿಗೆ ಒಂದು ಸಲ ಹಂಗೆ ಅಲ್ಲಿ ಮನೆಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಮಾಡಿದಾಗ ಪ್ರದರ್ಶನ ಕೂಡ ಮಾಡ್ತಾರೆ. ಪ್ರತಿನಿತ್ಯ ಕೂಡ ಮಕ್ಕಳು ಪ್ರಾಕ್ಟೀಸ್ ಮಾಡ್ತಾರೆ. ಹೀಗಾಗಿ ನಾನು ಕೂಡ ನನ್ನ ಮಗನು ಇನ್ನೂ ಅವ್ನಿಗೆ ವಯಸ್ಸಾಗಿರಲಿಲ್ಲ, ಇವಾಗ ಒಂಬತ್ತು ವರ್ಷ ಆಯಿತು. ಹೀಗಾಗಿ ಅವನ್ನ ಕರ್ಕೊಂಬಂದು ಈ ಒಂದು ಹತ್ತು ದಿನ ತರಬೇತಿಗೆ ಯೋ ಇದು ಒಂದು ಗಾಂಧಾರಿ ಯೋಗ ವಿದ್ಯೆ ತರಬೇತಿಗೆ ಬಂದು ಸೇರಿಸಿದ್ದೀನಿ. ತುಂಬಾ ತುಂಬ ಚೆನ್ನಾಗಿದೆ ಈ ಒಂದು ಗಾಂಧಾರಿ ಯೋಗ ವಿದ್ಯೆ. ಯಾಕಂತಂದರೆ ಪ್ರತಿಯೊಂದು ಮಗುವಿಗೆ ತನ್ನ ಜೀವನದ ಕೌಶಲ್ಯಗಳನ್ನು ಕಂಡುಕೊಳ್ಳಲಿಕ್ಕೆ ಈಗಿನ ಹಂತದಿಂದಲೇ ನಾವು ಪ್ರಾರಂಭಿಸಬೇಕು. ಆಗಲೇ ಅಣ್ಣವರು ಹೇಳಿದ್ರು, ಬಳ್ಳಾರಿಯವರು, ಹೊಸಪೇಟೆಯವರು. ಯಾಕಂತಂದರೆ ಮಕ್ಕಳಿಗೆ ಯಾರು ಹೇಳಿದ್ರೆ ಅದು ಮೂಡ್ತದೆ ಅಂತಂದರೆ ಶಾಲೆಯಲ್ಲಿ ಶಿಕ್ಷಕರು ಹೇಳಿದಾಗ ಆ ಮಕ್ಕಳಿಗೆ ಮೂಡ್ತದೆ. ಅದೇ ರೀತಿಯಾಗಿ ಈ ಗುರುಗಳ ಸ್ಥಾನದಲ್ಲಿರುವಂಥ ಗುರುಗಳು ಆ ಮಕ್ಕಳಿಗೆ ಹೇಳಿದರೆ ಜೀವನ ಪರ್ಯಂತ ಅವ್ರು ನೆನ್ಪಿಟ್ಕೋತಾರೆ. ಆದರೆ ನಾವು ಪೇರೆಂಟ್ಸ್ ಹೇಳ್ತೀವಿ ನೋಡಿರಿ, ಮನೆ ನೆನ್ಪಿಟ್ಕೊಳ್ಳೋಂಗಿಲ್ಲ. ಇದೇ ಒಂದು ಉದ್ದೇಶ. ಯಾಕಂದರೆ ಅದಕ್ಕೆ ಗುರುಕುಲಗಳನ್ನು ಹಿಂದಿನ ಕಾಲದಿಂದಲೂ ಗುರುಕುಲಗಳನ್ನು ಯಾಕೆ ನಡ್ಸ್ಕೊಂಡು ಬಂದಿದ್ರಪ್ಪ ಅಂತಂದರೆ ಅದಕ್ಕೋಸ್ಕರವಾಗಿ. ಹೀಗಾಗಿ ಒಳ್ಳೆಯ ಉತ್ತಮವಾದಂಥ ಒಂದು ಸಂಸ್ಕಾರವನ್ನು ನೀಡುವಂಥ ಒಂದು ಈ ಒಂದು ಗುರುಕುಲ ಇದೆ, ಈ ಒಂದು ಗುರುವಿದ್ಯೆ ಇದೆ. ಹೀಗಾಗಿ ಎಲ್ಲರೂ ಭಾಳ ಮಕ್ಕಳು ಭಾಳ ಒಳ್ಳೆಯ ರೀತಿಯಿಂದ ಕಲ್ತಿದ್ದಾರೆ. ತಮ್ಮ ಸಮಯದ ಪಾಲನೆ ಆಗಿರ್ಬೋದು, ಯಾವ ರೀತಿ ಓದಬೇಕು, ಯಾವ ರೀತಿ ನೆನ್ಪು ಮಾಡ್ಕೊಳ್ಬೇಕು, ನೆನ್ಪಿಟ್ಕೊಳ್ಬೇಕು, ಪಠ್ಯ ವಿಷಯಗಳನ್ನು ಯಾವ ರೀತಿ ಓದಬೇಕು, ಆಮೇಲೆ ತಂದೆ ತಾಯಿ ಜೊತೆಗೆ ಯಾವ ರೀತಿ ನಾವು ಒಡನಾಟವನ್ನು ಇಟ್ಕೊಳ್ಬೇಕು, ಹಾಗೆ ಮತ್ತು ಶಿಕ್ಷಕರ ಜೊತೆಗೆ ಯಾವ ರೀತಿ ಒಡನಾಟ ಇಟ್ಕೋಬೇಕು, ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನು ನಾವು ಉಳಿಸುವುದರಲ್ಲಿ ಅದನ್ನು ಬೆಳೆಸಬೇಕು ಹ್ಯಾಂಗೆ ಅದನ್ನು ಮತ್ತು ಅಂತ ಅಂತಕ್ಕಂಥ ಒಂದು ಶಿಕ್ಷಣವನ್ನು ಕೂಡ ಭಾಳ ಉತ್ತಮವಾದ ರೀತಿಯಲ್ಲಿ ಗುರೂಜಿಯವರು ನೀಡಿದ್ದಾರೆ. ಹೀಗಾಗಿ ಅವರಿಗೆ ಎಷ್ಟು ನಾವು ಜೀವನ ಪರ್ಯಂತ ನೆನೆಸಿದ್ರು ಕೂಡ ಕಡಿಮೆ ಇದೆ ಅಂತ ಹೇಳ್ತಾ, ಆಮೇಲೆ ಒಂದು ಸಂಸ್ಕಾರವನ್ನು ನೀಡಿದ್ದಾರೆ ಮಕ್ಕಳಿಗೆ. ಒಟ್ಟಾರೆ ಒಂದು ಒಟ್ಟಾರೆ ಸುಸಂಸ್ಕೃತ ಸಂಸ್ಕಾರವನ್ನು ನೀಡಿದ್ದಾರೆ ಅಂತ ನಾನು ಎರಡೇ ಮಾತುಗಳಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ಒಂದು ಮತ್ತು ಗುರೂಜಿಯವ್ರಿಗೆ ನಾವು ಮತ್ತು ಈ ಒಂದು ಬಿತ್ತಣಿಕೆ ಮುಗಿದ ಮೇಲೆ ಗುರೂಜಿಯವ್ರಿಗೆ ನಮ್ಮ ಕಡೆ ಕರೆಸ್ತಾ ಇದ್ದೀವಿ. ಅಲ್ಲೂ ಕೂಡ ಒಂದು ಅಲ್ಲಿ ಮಠಗಳಿದ್ದಾವೆ. ಹುಮ್ನಾಬಾದ್ ಅಂತ ಒಂದು ಸ್ವಂತ ಮುತ್ಯ ಅಂತಿದ್ದಾರೆ. ಅವರು ಒಂದು ನೂರು ಜನರಿಗೆ ತಯಾರು ಮಾಡ್ತಿದ್ದಾರೆ. ನಾವು ಕೂಡ ಹುಮ್ನಾಬಾದಲ್ಲಿ ಒಂದು ನೂರು ಜನರಿಗೆ ತಯಾರು ಮಾಡ್ತಾ ಇದ್ದೀವಿ. ಗುರೂಜಿಯವರಿಗೆ ಒಂದು ಡೇಟ್ ತೊಗೋತಾ ಇದ್ದೀವಿ. ಡೇಟ್ ತೊಗೊಂಡು ಮತ್ತೆ ನಾವು ಕರ್ಸ್ಕೊಳ್ತಾ ಇದ್ದೀವಿ. ಯಾಕಂತಂದರೆ ಗುರುಗಳ ದರ್ಶನ ಪದೇ ಪದೇ ಆಗ್ತಾ ಇರಬೇಕು. ನಾವು ಕೂಡ ಅವರ ದರ್ಶನವನ್ನು ಪಡ್ಕೊ ಪಡ್ಕೊಳ್ಬೇಕು, ಧನ್ಯರಾಗಬೇಕು. ಅಂದರೆ ರಿಮೈಂಡ್ ಮಾಡ್ತಾ ಇರಬೇಕು. ನೋಡಿರಿ, ನಮ್ಮ ಮಕ್ಕಳು ಗಾಂಧಾರಿ ವಿದ್ಯೆ ನೀವು ಕಲಿತಾ ಕಲ್ತಿದ್ರಿ ಹತ್ತು ದಿವಸ, ಅದನ್ನು ನೀವು ಪ್ರತಿನಿತ್ಯ ನೀವು ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಗುರುಜಿ ಏನು ಹೇಳಿದರೆ ಆ ಪದ್ಧತಿಗಳಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಏನಾಗ್ತದೆ, ನಾವು ಅದನ್ನು ಫಲಕಾರಿಯಾಗಲಿಕ್ಕೆ ಅನುಭವಿಸ್ಲಿಕ್ಕೆ ಸಾಧ್ಯ ಅದ. ನಾವು ಮನೆ ಹೋದ ಕೂಡಲೇ ಏನಪ್ಪ ಅಂದರೆ ಆಯ್ತು, ಈಗ ನಾವು ಮನೆ ಹೋದ ಕೂಡಲೇ ಎಂಟು ದಿನ ಆರಾಮಾಗಿ ಮಲ್ಕೊಂಡು ಏನೇನು ಮಾಡಿದ್ದಾರೆ ಅವನ್ನೆಲ್ಲ ಮಾಡ್ಲಾರ್ದಂಗೆ ಇದ್ದರೆ ಅದು ಉಪಯೋಗ ಆಗಂಗಿಲ್ಲ. ಮತ್ತು ಏನೇನಾಗ್ತದೆ, ನೆನ್ಪು ಹೋಗ್ಬಿಡ್ತದೆ. ಅದಕ್ಕೆ ಪ್ರತಿನಿತ್ಯ ಅದನ್ನು ನಾವು ಏನು ಮಾಡಬೇಕು, ಮೆಲ್ಕು ಹಾಕ್ತಾ ಇರಬೇಕು. ಅದಕ್ಕೆ ಪರೀಕ್ಷೆ ಬರ್ತಾ ಇದ್ದಾವೆ ಅಂತಂದ್ರೆ ನಾವೇನು ಮಾಡ್ತೀವಿ, ಬರೀ ಪುಟಗಳನ್ನು ತಿರುಗ್ತಾ ಇರ್ತೀವಿ. ಮಕ್ಕಳು ಪರೀಕ್ಷೆ ಬಂದು ಅಂದರೆ ಏನು ಮಾಡ್ತೀವಿ ನಾವು, ಹೆಡ್ಲೈನ್ ನೋಡ್ತೀವಿ, ಪುಟಗಳನ್ನು ತಿರುಗಾಡ್ತೀವಿ. ಅಂದರೆ ಏನಾಗ್ತದೆ ಅಂತಂದರೆ ಆ ಒಂದು ಹೆಡ್ಲೈನ್ ನೋಡ್ಕೊಂಡು ಇಡೀ ಪಾಠನೇ ನಮ್ಗೆ ಮೆಮೊರಿ ಬಂದುಬಿಡ್ತದೆ. ಅಂಥ ಒಂದು ಶಕ್ತಿಯನ್ನು ಮಕ್ಕಳು ಪಡ್ಕೊಂಡಿದ್ದಾರೆ. ಹೀಗಾಗಿ ಮತ್ತು ನಿಮ್ಮ ಮಕ್ಕಳಿಗೆ ಮತ್ತು ನಿಮ್ಮ ಪೇರೆಂಟ್ಸ್ಗೆ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನೀವು ದಯಮಾಡಿ ಮಕ್ಕಳಿಗೋಸ್ಕರವಾಗಿ ಪ್ರತಿನಿತ್ಯ ಆದರೂ ಒಂದು ತಾಸು ನೀವು ಸಮಯವನ್ನು ತೆಗೆದಿಟ್ಟು ಈ ಮಕ್ಕಳನ್ನು ನಾವು ಬೆಳೆಸಿದ್ದೇ ಆದರೆ ಈ ಭಾರತ ದೇಶ ವಿಶ್ವಗುರು ಆಗಲಿಕ್ಕೆ ಸಾಧ್ಯ ಆಗ್ತದಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇದಿಷ್ಟೆಲ್ಲ ಕಾರಣೀಕರ್ತರಂಥ ಗುರೂಜಿಯವರಿಗೆ, ಮಾತಾಜಿಯವರಿಗೆ ನನ್ನ ಶ್ರೇಷ್ಠ ನಮಸ್ಕಾರಗಳನ್ನು ಹೇಳ್ತೇನೆ. ಜೈ ಗುರುದೇವ್.